ರಾಜ್ಯದಲ್ಲಿ ಕೊರೋನಾ ಪ್ರಕರಣಗಳು ಏರುಗತಿಯಲ್ಲಿ ಸಾಗ್ತಾ ಇವೆ. ಸಕ್ರಿಯ ಪ್ರಕರಣಗಳ ಹೆಚ್ಚಳ ಹಾಗೂ ಸಾವಿನ ವರದಿಗಳು ಭಯ ಬೀಳಿಸ್ತಾ ಇವೆ. ಈ ನಡುವೆ ರೂಪಾಂತರಿ JN.1 ಕಟ್ಟಿಹಾಕುವ ಕೆಲಸ ವೈದ್ಯಕೀಯ ರಂಗದಲ್ಲಿ ಸಮರೋಪಾದಿಯಲ್ಲಿ ನಡೀತಾ ಇದೆ. ಈ ಬೆಳವಣಿಗೆ ಬಗ್ಗೆ ತಜ್ಞರ ಅಭಿಪ್ರಾಯ ಏನು, ಆರೋಗ್ಯ ಇಲಾಖೆ ಹೇಳೋದೇನು, ಜನಸಾಮಾನ್ಯರಾದ ನಾವು ಹೇಗೆ ಎಚ್ಚರಿಕೆಯನ್ನು ವಹಿಸಬೇಕು, ಇದೆಲ್ಲವನ್ನ ನೋಡೋಣ ಈ ವರದಿಯಲ್ಲಿ.
ಹೆಚ್ಚುತ್ತಲೇ ಇದೆ ಕೋವಿಡ್ ಸಕ್ರಿಯ ಪ್ರಕರಣಗಳು. ರೂಪಾಂತರಿ ಭಯ ಬೇಡ, ಮುಂಜಾಗ್ರತೆಯಿಂದಿರಿ. ದೇಶದಲ್ಲಿ ಕೊರೋನಾ ಹೊಸ ಉಪತಳಿ JN.1 ಪ್ರಸರಣ ಹೆಚ್ಚಾಗ್ತಿದ್ದು, ರಾಜ್ಯದಲ್ಲಿ ಈಗ ಮತ್ತೆ ಕೊರೋನಾ ಭೀತಿ ಶುರುವಾಗಿದೆ. ದಿನದಿಂದ ದಿನಕ್ಕೆ ಕೋವಿಡ್ ಪ್ರಕರಣಗಳ ಸಂಖ್ಯೆ ಏರಿಕೆಯಾಗ್ತಿದ್ದು, ಜನ ಆತಂಕಕ್ಕೀಡಾಗಿದ್ದಾರೆ. ಇನ್ನು ಈ ಬಗ್ಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎಚ್ಚರಿಕೆ ನೀಡಿದ್ದು, ಮುಂದಿನ ದಿನಗಳಲ್ಲಿ ಕಡ್ಡಾಯ ಮಾಸ್ಕ್ ಧರಿಸುವಂತೆ ನಿಯಮ ಜಾರಿಗೊಳಿಸುವ ಸಾಧ್ಯತೆ ಇದೆ. ಮೊಟ್ಟ ಮೊದಲ ಬಾರಿಗೆ ಕೇರಳದಲ್ಲಿ ಪ್ರಾರಂಭವಾದ JN.1 ಹೊಸ ರೂಪಾಂತರವು ಈಗ ಎಲ್ಲ ರಾಜ್ಯಗಳಿಗೂ ಹರಡ್ತಿದೆ. ಈ ಹಿನ್ನೆಲೆ ಎಲ್ಲ ರಾಜ್ಯ ಸರ್ಕಾರಗಳಿಗೂ ಕೇಂದ್ರ ಎಚ್ಚರಿಕೆ ನೀಡಿದೆ. ಅಲ್ಲದೆ ಕೋವಿಡ್ ನಿರ್ಬಂಧಗಳನ್ನು ಅನುಸರಿಸುವುದು ಕಡ್ಡಾಯ ಅಂತ ರಾಜ್ಯ ಸರ್ಕಾರಗಳು ಹೇಳ್ತಿವೆ. ಮತ್ತೊಮ್ಮೆ ಜನರನ್ನ ಭಯಭೀತಗೊಳಿಸಿ ದೇಶದಲ್ಲಿ ಕೋವಿಡ್-19ನ ನೂತನ ರೂಪಾಂತರಿ JN.1 ಹರಡ್ತಿದೆ. ಈ ಮಧ್ಯೆ ತಜ್ಞರು ಭಯಪಡಬೇಕಾದ ಅಗತ್ಯ ಇಲ್ಲ ಅಂತ ಅಭಯ ನೀಡಿದ್ದಾರೆ. ಭಯ ಬಿಟ್ಟು ಕೊರೋನಾ ವೈರಸ್ ಜೀವನದ ಶಾಶ್ವತ ಭಾಗ ಎನ್ನುವ ಅಂಶವನ್ನ ಅರಗಿಸಿಕೊಳ್ಬೇಕು ಅಂತ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ICMR ಕರೆ ನೀಡಿದೆ. ಶ್ವಾಸಕೋಶಕ್ಕೆ ಸಂಬಂಧಿಸಿದ ಎಲ್ಲಾ ವೈರಸ್ಗಳು ಹೀಗೆ ಬದಲಾಗ್ತಿರ್ತವೆ ಮತ್ತು ಹರಡ್ತವೆ. JN.1 ರೂಪಾಂತರಿ ವೈರಸ್ ಹರಡ್ತಾ ಇರೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಇದರ ಬಗ್ಗೆ ಆತಂಕ ಪಡೋ ಅಗತ್ಯವೂ ಇಲ್ಲ. ಇದರ ಸೋಂಕು ಕಡಿಮೆ ಪ್ರಮಾಣದಲ್ಲಿರುತ್ತೆ. ಎಲ್ಲಾ ವೈರಸ್ಗಳು ರೂಪಾಂತರಗೊಳ್ತವೆ. ಈ ವೈರಸ್ಗೆ ನಮ್ಮಲ್ಲೀಗ ಲಭ್ಯವಿರುವ ಚಿಕಿತ್ಸೆಯೇ ಸಾಕು. ಹಾಲಿ ಇರುವ ಸುರಕ್ಷತಾ ಕ್ರಮಗಳನ್ನ ನಾವು ಪಾಲಿಸಬೇಕು. ವೈರಸ್ ನಮ್ಮೊಂದಿಗೆ ವಾಸಿಸುತ್ತಲೇ ಇರುತ್ತೆ. ಹಾಗೇನೆ ಕೆಲವು ಸಮಯಗಳ ನಂತರ ಹೊಸ ರೂಪಾಂತರವಾಗಿ ಬದಲಾಗುತ್ತಲೇ ಇರುತ್ತೆ. ಎಲ್ಲಿಯವರೆಗೆ ಆಸ್ಪತ್ರೆಗೆ ದಾಖಲಾಗುವ ಮತ್ತು ಸಾವಿನ ಪ್ರಕರಣಗಳು ಹೆಚ್ಚಾಗೋದಿಲ್ವೋ ಅಲ್ಲಿಯವರೆಗೆ ಭಯಪಡಬೇಕಾಗಿಲ್ಲ ಎನ್ನಲಾಗಿದೆ. ವಯಸ್ಸಾದವರು ಮತ್ತು ಅನಾರೋಗ್ಯ ಪೀಡಿತರಲ್ಲಿ ರೋಗ ಲಕ್ಷಣಗಳು ಹೆಚ್ಚಾದಾಗ ಮುಂಜಾಗರೂಕತೆ ವಹಿಸಿ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಈ ರೂಪಾಂತರ ತಳಿ ತೀವ್ರ ಪ್ರಮಾಣದಲ್ಲಿ ಹರಡ್ತಿದ್ರು ಇದರಿಂದ ಆಸ್ಪತ್ರೆಗೆ ದಾಖಲಾಗುವವರ ಪ್ರಮಾಣ ಹೆಚ್ಚಾಗದೇ ಇರಬಹುದು. ಅದಕ್ಕೆ 2 ಡೋಸ್ ಲಸಿಕೆ ನೀಡಿರೋದು ಕೂಡ ಒಂದು ಕಾರಣ. ಮೊದಲ 3 ಅಲೆಗಳಲ್ಲಿ ನಮ್ಮ ದೇಶ ವೈದ್ಯಕೀಯವಾಗಿ ಸಾಕಷ್ಟು ಮುಂದುವರೆದಿದೆ. ಹಾಗಾಗಿ ಇದಕ್ಕೆ ಚಿಕಿತ್ಸೆ ನೀಡೋದು ಕಷ್ಟವಿಲ್ಲ. ಆದರೆ ರೋಗಿಗಳು ಹಾಗೂ ವೃದ್ಧರು ಮಾಸ್ಕ್ ಧರಿಸಬೇಕು. ಈ ರೂಪಾಂತರಿಯಿಂದ ಹೆಚ್ಚು ಅಪಾಯವಿಲ್ಲ. ಇದು ಹರಡ್ತಿರೋದ್ರ ಬಗ್ಗೆ ಆತಂಕ ಪಡುವ ಅಗತ್ಯ ಇಲ್ಲ. ನಮ್ಮಲ್ಲೀಗ ಲಭ್ಯವಿರುವ ಚಿಕಿತ್ಸೆಗಳೇ ಈ ವೈರಸ್ಗೂ ಸಾಕು ಎನ್ನಲಾಗ್ತಿದೆ. ವೈರಸ್ಗಳು ರೂಪಾಂತರಗೊಳ್ಳೋದು ಅತ್ಯಂತ ಸಹಜ. ಭಾರತದಲ್ಲಿ ಜನರು ಈಗಾಗಲೇ ಒಮಿಕ್ರಾನ್ ಸೇರಿದಂತೆ SARS-CoV-2 ವೈರಸ್ನ ಬೇರೆ ಬೇರೆ ರೂಪಾಂತರಗಳಿಗೆ ತೆರೆದುಕೊಂಡಿದ್ದಾರೆ. ಎಲ್ಲರೂ ಕನಿಷ್ಠ 2 ಡೋಸ್ ಲಸಿಕೆ ಪಡೆದಿದ್ದಾರೆ. ಹೀಗಾಗಿ JN ರೂಪಾಂತರಿಯಿಂದ ಹೊಸ ಅಪಾಯ ಏನೂ ಇಲ್ಲ.
ಈ ರೂಪಾಂತರಿಯ ಸೋಂಕಿತರು ತೀವ್ರ ಅನಾರೋಗ್ಯಕ್ಕೂ ತುತ್ತಾಗೋದಿಲ್ಲ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. JN.1 ಹೆಸರಿನ ಈ ರೂಪಾಂತರದಲ್ಲಿ ಕಂಡುಬರುವ ಮುಖ್ಯ ಲಕ್ಷಣಗಳೆಂದ್ರೆ ಜ್ವರ, ಸ್ರವಿಸುವ ಮೂಗು, ಗಂಟಲು ನೋವು, ತಲೆನೋವು ಮತ್ತು ಕೆಲವು ವೇಳೆ ಜಠರಗರುಳಿನ ಸಮಸ್ಯೆಗಳು ಅಂತ ತಿಳಿಸಲಾಗಿದೆ. ಇದರೊಂದಿಗೆ ತೀವ್ರ ಸುಸ್ತು, ಆಯಾಸ, ಸ್ನಾಯು ದೌರ್ಬಲ್ಯ ಕೂಡ ಹೌದು. ಈ ರೋಗ ಲಕ್ಷಣಗಳು 2 ದಿನಗಳವರೆಗೂ ಮುಂದುವರೆದ್ರೆ ಮಾತ್ರ ಕೋವಿಡ್ ಪರೀಕ್ಷೆಗೆ ಒಳಗಾಗುವಂತೆ ವೈದ್ಯರು ಸೂಚಿಸ್ತಾರೆ. ಮತ್ತೊಂದೆಡೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ WHOನ ಮಾಜಿ ಮುಖ್ಯ ವಿಜ್ಞಾನಿ ಸೌಮ್ಯ ಸ್ವಾಮಿನಾಥನ್ ಅವರು ಕೋವಿಡ್ ಅನ್ನು ಸಾಮಾನ್ಯ ಶೀತ ಅಂತ ತಿರಸ್ಕರಿಸಬೇಡಿ, ಇದರಿಂದ ಜನರು ಅನಾರೋಗ್ಯಕ್ಕೆ ತುತ್ತಾಗೋದಷ್ಟೇ ಅಲ್ಲದೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಒಳಗಾಗೋ ಸಾಧ್ಯತೆ ಇದೆ ಎಂದಿದ್ದಾರೆ. ಕೋವಿಡ್ ಸೋಂಕನ್ನ ಸಾಮಾನ್ಯ ಶೀತ ಎಂದು ನಿರ್ಲಕ್ಷ್ಯ ವಹಿಸುವಂತಿಲ್ಲ. ಕೋವಿಡ್ನಿಂದ ಹೆಚ್ಚು ಪ್ರಮಾಣದ ಸಾವು ಸಂಭವಿಸುವುದಿಲ್ಲ. ಹೆಚ್ಚಿನವರಲ್ಲಿ ತೀವ್ರ ಅನಾರೋಗ್ಯ ಉಂಟಾಗದು ಎಂದ ಮಾತ್ರಕ್ಕೆ ಅದರ ಬಗ್ಗೆ ನಿರ್ಲಕ್ಷ್ಯ ಸರಿಯಲ್ಲ. ಕೋವಿಡ್ನಿಂದ ಹೃದಯಾಘಾತ, ಪಾರ್ಶ್ವವಾಯು ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆಯ ಅಪಾಯವೂ ಒಳಗೊಂಡಂತೆ ದೀರ್ಘಕಾಲೀನ ಅನೇಕ ಪರಿಣಾಮಗಳು ಇವೆ ಎನ್ನಲಾಗಿದೆ. ವಯಸ್ಸಾದವರು ಮತ್ತು ದುರ್ಬಲ ರೋಗ ನಿರೋಧಕ ಶಕ್ತಿ ಹೊಂದಿರೋರು ಮಾಸ್ಕ್ ಹಾಕಿಕೊಳ್ಳೋ ಅಗತ್ಯವಿದೆ. ಕೊರೋನಾ ವೈರಸ್ನ ಒಮಿಕ್ರಾನ್ ಉಪತಳಿ JN.1 ಪರಿಣಾಮ ದೇಶದಲ್ಲಿ ಕೋವಿಡ್ ಸೋಂಕು ಹರಡುವಿಕೆ ಹೆಚ್ಚಾಗುವ ಆತಂಕದ ನಡುವೆಯೇ ಆಸ್ಪತ್ರೆಗೆ ದಾಖಲಾಗುವವರ ಸಂಖ್ಯೆಯೂ ಹೆಚ್ಚಳವಾಗಿದೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಕೋವಿಡ್ ಪ್ರಕರಣಗಳ ಸಂಖ್ಯೆ ಹೆಚ್ಚಾದಂತೆಲ್ಲ ಆಸ್ಪತ್ರೆಗೆ ದಾಖಲಾಗುವವರ ಸಂಖ್ಯೆಯಲ್ಲಿಯೂ ಏರಿಕೆಯಾಗಬಹುದು ಎನ್ನಲಾಗ್ತಿದೆ. ಮಾಸ್ಕ್ ಧರಿಸೋದು, ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳೋದು ನಿಮ್ಮನ್ನ ಕೋವಿಡ್-19 ಸೋಂಕಿನಿಂದ ರಕ್ಷಿಸೋದು ಮಾತ್ರವಲ್ಲದೆ ಈ ಹವಾಮಾನ ವೈಪರೀತ್ಯ ಮತ್ತು ಮಾಲಿನ್ಯದ ಸಮಯದಲ್ಲಿ ಹರಡುವ ಹಲವು ಉಸಿರಾಟದ ಸಮಸ್ಯೆಗಳಿಂದ ನಿಮ್ಮನ್ನ ಕಾಪಾಡುತ್ತೆ. ವೈರಸ್ ರೂಪಾಂತರಗೊಳ್ಳುತ್ತಿರುವ ರೀತಿಯನ್ನು ನೋಡಿದ್ರೆ ಡೆಲ್ಟಾ ಅಲೆಯ ನಂತರ ಸೌಮ್ಯವಾಗಿ ಬದಲಾಗ್ತಿರುವುದು ಕಂಡುಬಂದಿದೆ. JN.1 ಕೂಡ ಇದಕ್ಕಿಂತ ಭಿನ್ನವಾಗಿಲ್ಲ. ಅದರ ಸ್ಪೈಕ್ ಪ್ರೋಟೀನ್ನಲ್ಲಿರುವ ವ್ಯತ್ಯಾಸವು ಬಹುಶಃ ಅದನ್ನ ಹೆಚ್ಚು ಹರಡುವಂತೆ ಮಾಡುತ್ತೆ. ಆದ್ದರಿಂದ ದುರ್ಬಲರು, ವಯಸ್ಸಾದವರು ಎಚ್ಚರಿಕೆ ವಹಿಸಬೇಕಾಗಿದೆ. ನಮ್ಮ ಜೀವನ ಶೈಲಿಯನ್ನ ವೈರಸ್ಗೆ ಹೊಂದಿಸಿಕೊಳ್ಬೇಕು. ಸದ್ಯದ ಬೆಳವಣಿಗೆಯಲ್ಲಿ ತೀರಾ ಕಳವಳ ಪಡಬೇಕಾದ ಅಗತ್ಯ ಇಲ್ಲವಾದರೂ ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ದು ಸರ್ಕಾರ ಹಾಗೂ ಆರೋಗ್ಯ ಇಲಾಖೆ ಕಾಲಕಾಲಕ್ಕೆ ಸೂಚಿಸುವ ವಿಚಾರಗಳನ್ನ ಪಾಲಿಸೋದು ಅಪಾಯದಿಂದ ರಕ್ಷಿಸಿಕೊಳ್ಳೋ ಜಾಣ್ಮೆಯ ಮಾರ್ಗವಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.